ಜೀವನದ ಕೊನೆಯ ಪ್ರಯಾಣಕ್ಕೆ ಅದಕ್ಕೆ ತಯಾರಿ ಮಾಡ್ಕೊಳ್ಳೋದು ಹೇಗೆ? ಇದು ಬಹುಶಃ ನಮ್ಮೆಲ್ಲರ ಮನಸ್ಸಲ್ಲೂ ಒಂದಲ್ಲ ಒಂದು ದಿನ ಬರುವ ಪ್ರಶ್ನೆ ಅಲ್ವಾ? ಸರಿ, ಇವತ್ತು ನಾವು ಗರುಡ ಪುರಾಣ, ಒಂದು ತುಂಬಾನೇ ಪ್ರಾಚೀನವಾದ ಹಿಂದೂ ಗ್ರಂಥದಲ್ಲಿ ಇದಕ್ಕೆ ಉತ್ತರ ಇದೆಯಾ ಅಂತ ಹುಡ್ಕೋಣ. ಇದು ಬರೀ ಫಿಲಾಸಫಿ ಅಲ್ಲ, ಬದಲಾಗಿ ವಿಷ್ಣುದೇವರತ್ರನೇ ನೇರವಾಗಿ ಕೇಳಿದ ಪ್ರಶ್ನೆಗಳಿಗೆ ಸಿಕ್ಕಿರೋ ಒಂದು ಪ್ರಾಕ್ಟಿಕಲ್ ಗೈಡ್. ಹಾಗಾದ್ರೆ ಬನ್ನಿ, ಇದರಲ್ಲಿರೋ ಆಳವಾದ ಜ್ಞಾನ ಏನು ಅಂತ ನೋಡೋಣ.
ನೋಡಿ, ನಮ್ಮ ಈ ಪಯಣದಲ್ಲಿ 5 ಮುಖ್ಯ ಸ್ಟೆಪ್ಸ್ ಇದೆ. ಮೊದಲನೇದು, ಆ ಅಂತಿಮ ಯಾತ್ರೆಯ ಮೊದಲ ಸೈನ್ಸ್ ಅಥವಾ ಚಿಹ್ನೆಗಳು ಯಾವುದು ಅಂತ ತಿಳ್ಕೊಳ್ಳೋದು. ಆಮೇಲೆ ಪ್ರಾಯಶ್ಚಿತ್ತ ಮತ್ತು ಒಳ್ಳೆ ಕೆಲಸಗಳ ಮೂಲಕ ನಮ್ಮನ್ನ ನಾವು ಹೇಗೆ ಕ್ಲೀನ್ ಮಾಡ್ಕೋಬೇಕು ಅಂತ ನೋಡೋಣ. ಮೂರನೇದಾಗಿ, ಪೂಜೆಯ ಶಕ್ತಿ ಎಷ್ಟು ದೊಡ್ಡದು ಅಂತ ಅರ್ಥ ಮಾಡ್ಕೊಳ್ಳೋಣ. ನಾಲ್ಕನೇ ಸ್ಟೆಪ್, ದೈವಿಕ ನಾಮಜಪ ಮಾಡೋದು. ಇದು ಸಿಂಪಲ್ ಆದರೂ ತುಂಬಾನೇ ಪವರ್ಫುಲ್. ಕೊನೆಗೆ ಇದೆಲ್ಲ ಸೇರಿ ನಮ್ಮನ್ನ ಒಂದು ಶಾಂತವಾದ ಸ್ಥಿತಿಗೆ ಹೇಗೆ ತಲುಪಿಸುತ್ತೆ ಅನ್ನೋದನ್ನ ನೋಡೋಣ.
ಸರಿ, ಹಾಗಾದರೆ ನಮ್ಮ ಮೊದಲ ಹೆಜ್ಜೆಯಿಂದಾನೇ ಶುರು ಮಾಡೋಣ. ಯಾತ್ರೆಯ ಮೊದಲ ಚಿಹ್ನೆಗಳು. ಗೊತ್ತಾ, ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ಗರುಡ ಪುರಾಣ ಇದೆಯಲ್ಲ, ಇದು ಸುಮ್ಮನೆ ದೊಡ್ಡ ದೊಡ್ಡ ಫಿಲಾಸಫಿಯಿಂದ ಶುರುವಾಗಲ್ಲ. ಬದಲಿಗೆ ತುಂಬಾನೇ ಪ್ರಾಕ್ಟಿಕಲ್ ಆಗಿ ನಮ್ಮ ಶರೀರದಲ್ಲಿ ಆಗೋ ಬದಲಾವಣೆಗಳಿಂದಾನೇ ಶುರುವಾಗತ್ತೆ. ಅಂದ್ರೆ ಜೀವನದ ಈ ಒಂದು ಸಹಜ ಬದಲಾವಣೆಯನ್ನ ಭಯ ಇಲ್ಲದೆ ಹೇಗೆ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ಕೊಡೋದೇ ಇದರ ಮೊದಲ ಉದ್ದೇಶ.
ಈ ಗ್ರಂಥ ಹೇಳೋ ಪ್ರಕಾರ ನಮ್ಮ ಶರೀರನೇ ನಮ್ಗೆ ಕೆಲವು ಕ್ಲಿಯರ್ ಸಿಗ್ನಲ್ಸ್ ಕೊಡೋಕೆ ಶುರು ಮಾಡುತ್ತಂತೆ. ಅಂದ್ರೆ ಬಾಡಿ ವೀಕ್ ಆಗೋದು ಅಥವಾ ಅನಾರೋಗ್ಯಕ್ಕೆ ಒಳಗಾಗೋದು, ಕಿವಿ ಕೇಳೋದು ಕಮ್ಮಿ ಆಗೋದು ಕೂಡ ಒಂದು ಸಂಕೇತವಂತೆ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ದೇಹದ ಒಳಗಿನ ಸಣ್ಣ ಸಣ್ಣ ಶಬ್ದಗಳು ನಿಂತೋಗೋದು ಸಹ ಒಂದು ಮುಖ್ಯ ಸಂಕೇತ ಅಂತ ಗ್ರಂಥದಲ್ಲಿ ಹೇಳಲಾಗಿದೆ. ಇದರ ಜೊತೆಗೆ ಹಸಿವು ಕಡಿಮೆ ಆಗೋದು ಮತ್ತೆ ದೇಹದ ಶಕ್ತಿ ನಿಧಾನವಾಗಿ ಕಡಿಮೆ ಆಗ್ತಾ ಬರೋದು, ಇದೆಲ್ಲ ಸಹಜ. ಇವೆಲ್ಲವೂ ನಮ್ಮ ದೇಹ ತನ್ನ ಪ್ರಯಾಣವನ್ನ ಮುಗಿಸೋಕೆ ರೆಡಿ ಆಗ್ತಿದೆ ಅನ್ನೋದರ ನ್ಯಾಚುರಲ್ ಸೈನ್ಸ್ ಅಷ್ಟೇ.
ಆದರೆ ಈ ಎಲ್ಲ ಶಾರೀರಿಕ ಚಿಹ್ನೆಗಳಿಗಿಂತಾನೂ ಇಂಪಾರ್ಟೆಂಟ್ ಆಗಿರೋದು ಒಂದಿದೆ. ಅದೇನು ಗೊತ್ತಾ? ಈ ಗ್ರಂಥ ಕೊಡುವ ಮೊದಲ ಮತ್ತು ಅತಿ ಮುಖ್ಯವಾದ ಸಲಹೆ ಯಾವುದೇ ಪೂಜೆ ಪುನಸ್ಕಾರದ ಬಗ್ಗೆ ಅಲ್ಲ, ಅದು ನಮ್ಮ ಮೈಂಡ್ಸೆಟ್ ಬಗ್ಗೆ. ಬೇರೆಲ್ಲದಕ್ಕಿಂತ ಮೊದಲು ಗರುಡ ಪುರಾಣ ಹೇಳೋದು ಒಂದೇ ಮಾತು, ನಿರ್ಭಯರಾಗಿರಿ, ಭಯಪಡಬೇಡಿ ಅಂತ. ಈ ಸಮಯವನ್ನ ಭಯದಿಂದ ನೋಡೋ ಬದಲು ಧೈರ್ಯದಿಂದ ಮತ್ತು ಇದನ್ನ ಒಪ್ಕೊಂಡು ಎದುರಿಸಬೇಕು. ಅದೇ ಫಸ್ಟ್ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಸ್ಟೆಪ್. ಒಮ್ಮೆ ಆ ನಿರ್ಭಯವಾದ ಮೈಂಡ್ಸೆಟ್ ಬಂತು ಅಂದಮೇಲೆ ಮುಂದಿನ ಸ್ಟೆಪ್ ಶುರುವಾಗುತ್ತೆ. ಇದು ನಮ್ಮನ್ನ ಎರಡನೇ ಭಾಗಕ್ಕೆ ಕರ್ಕೊಂಡು ಹೋಗುತ್ತೆ, ಪ್ರಾಯಶ್ಚಿತ್ತ ಮತ್ತು ಸತ್ಕರ್ಮ. ಅಂದ್ರೆ ಸಿಂಪಲಾಗಿ ಹೇಳೋದಾದ್ರೆ ನಮ್ಮ ಒಳಗಿನ ಮತ್ತು ಹೊರಗಿನ ಪ್ರಪಂಚ ಎರಡನ್ನೂ ಒಂದು ವ್ಯವಸ್ಥೆಗೆ ತರೋದು. ಈಗ ಶಾಂತ ಮನಸ್ಸಿನಿಂದ ನಮ್ಮ ಗಮನವನ್ನ ಪ್ರಾಕ್ಟಿಕಲ್ ಮತ್ತು ನೈತಿಕ ಸಿದ್ಧತೆಗಳ ಕಡೆಗೆ ಹರಿಸಬೇಕು.
ಈ ಸಿದ್ಧತೆಯ ಕೇಂದ್ರಬಿಂದುನೇ ಪ್ರಾಯಶ್ಚಿತ್ತ ಅನ್ನೋ ಕಾನ್ಸೆಪ್ಟ್. ಇದು ಅಂದ್ರೆ ಸುಮ್ಮನೆ ನಾವು ಮಾಡಿರೋ ತಪ್ಪುಗಳಿಗೆ ಬೇಜಾರು ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಅದಕ್ಕಿಂತನೂ ಹೆಚ್ಚಿಂದು. ಇದು ನಾವು ಮಾಡಿರೋ ತಪ್ಪುಗಳನ್ನ ಒಪ್ಕೊಂಡು ಅದಕ್ಕೆ ಪರಿಹಾರವಾಗಿ ಏನಾದರೂ ಮಾಡೋ ಒಂದು ಪ್ರಜ್ಞಾಪೂರ್ವಕವಾದ ಆಕ್ಷನ್. ಈ ಸ್ಪಿರಿಚುವಲ್ ಜರ್ನಿಯ ಮೊದಲ ಹೆಜ್ಜೆಯಾಗಿ ನಮ್ಮನ್ನ ನಾವು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದೇ ಇದರ ಮುಖ್ಯ ಉದ್ದೇಶ.
ಹಾಗಾದ್ರೆ ಈ ಪ್ರಾಯಶ್ಚಿತ್ತವನ್ನ ಪ್ರಾಕ್ಟಿಕಲ್ ಆಗಿ ಮಾಡೋದೇಗೆ? ಮೊದಲು ಆತ್ಮಶುದ್ಧಿಗಾಗಿ ಪ್ರಾಯಶ್ಚಿತ್ತದ ಕ್ರಿಯೆಗಳನ್ನ ಮಾಡಬೇಕು ಅಂತ ಹೇಳಲಾಗತ್ತೆ. ಆಮೇಲೆ ಗ್ರಂಥದಲ್ಲಿ ಇನ್ನೂ ಕೆಲವು ಮುಖ್ಯವಾದ ಕೆಲಸಗಳನ್ನ ಹೇಳಿದ್ದಾರೆ. ನಮ್ಮನ್ನ ಮತ್ತು ನಮ್ಮ ಸುತ್ತಮುತ್ತಲಿನ ಜಾಗವನ್ನ ತುಂಬಾನೇ ಸ್ವಚ್ಛವಾಗಿಟ್ಕೊಳ್ಳೋದು. ಅದಾದ್ಮೇಲೆ ನಮ್ಮ ಗಮನ ಹೊರಗಿನ ಪ್ರಪಂಚದ ಕಡೆ ಹೋಗ್ಬೇಕು. ಅಂದ್ರೆ ಒಳ್ಳೆ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದು, ಆದಷ್ಟು ದಾನ ಮಾಡೋದು, ಮನೆಗೆ ಬರುವ ಅತಿಥಿಗಳನ್ನ ಅಥವಾ ಸಂತರನ್ನ ಚೆನ್ನಾಗಿ ನೋಡ್ಕೊಳ್ಳೋದು. ನೋಡಿ, ಇದು ನಮ್ಮ ಒಳಗಿನ ಮತ್ತು ಹೊರಗಿನ ಪ್ರಪಂಚ ಎರಡನ್ನೂ ಸರಿಪಡಿಸುವ ಎಷ್ಟು ಅದ್ಭುತವಾದ ಒಂದು ವಿಧಾನ ಅಲ್ವಾ?
ಈ ಒಂದು ಶುದ್ಧೀಕರಣದ ಪ್ರಾಸೆಸ್ ಇದೆಯಲ್ಲ, ಇದು ನಮ್ಮನ್ನ ಮೂರನೇ ಸ್ಟೆಪ್ಗೆ ಪರ್ಫೆಕ್ಟಾಗಿ ರೆಡಿ ಮಾಡುತ್ತೆ. ಅದೇ ಪೂಜೆಯ ಶಕ್ತಿ. ಹೌದು, ಒಮ್ಮೆ ನಾವು ನಮ್ಮನ್ನ ಕ್ಲೀನ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ದೊಡ್ಡ ಚಾಲೆಂಜ್ ಅಂದ್ರೆ ನಮ್ಮ ಚಂಚಲವಾದ ಮನಸ್ಸನ್ನ ಒಂದು ಕಡೆ ಫೋಕಸ್ ಮಾಡೋದು. ಇಲ್ಲೇ ನೋಡಿ ಭಕ್ತಿಯ ಆಚರಣೆಗಳು ಹೆಲ್ಪ್ಗೆ ಬರೋದು. ನಮ್ಮ ಗಮನವನ್ನ ದೇವರ ಮೇಲೆ ಇಡೋಕೆ ಇವು ಒಂದು ಪವರ್ಫುಲ್ ಟೂಲ್ ಆಗಿ ಕೆಲಸ ಮಾಡುತ್ತೆ. ಈ ವಿಷಯದಲ್ಲೇ ಗರುಡ ಪುರಾಣ ತುಂಬಾನೇ ಸ್ಪೆಸಿಫಿಕ್ ಆಗಿ ಹೇಳುತ್ತೆ, ಕೊನೆ ಕ್ಷಣಗಳಲ್ಲಿ ನಮ್ಮ ಪೂಜೆಯ ಕೇಂದ್ರಬಿಂದು ಭಗವಾನ್ ವಿಷ್ಣು ಆಗಿರಬೇಕು ಅಂತ. ಈ ಪೂಜೆಯನ್ನ ಸಾಮಾನ್ಯವಾಗಿ ಶಾಲಿಗ್ರಾಮ ಅಂತ ಕರೆಯೋ ಒಂದು ವಿಶೇಷವಾದ ಪವಿತ್ರವಾದ ವಸ್ತುವನ್ನ ಇಟ್ಕೊಂಡು ಮಾಡ್ತಾರೆ. ಇದು ಒಂದ್ ರೀತಿ ಅಮೋನೈಟ್ ಫಾಸಲ್. ಆದ್ರೆ ಇದನ್ನ ಬರೀ ಒಂದು ಕಲ್ಲು ಅಂತ ನೋಡಲ್ಲ, ಬದಲಿಗೆ ವಿಷ್ಣುವಿನ ನೇರ ಮತ್ತು ನೈಸರ್ಗಿಕ ರೂಪ ಅಂತಾನೆ ಪರಿಗಣಿಸಲಾಗುತ್ತೆ. ಅಂದ್ರೆ ದೇವರೇ ತಾನಾಗೇ ಸೃಷ್ಟಿಸಿದ ಮೂರ್ತಿ ಅಂತ. ಅದಕ್ಕೆ ಇದು ಅಷ್ಟೊಂದು ಪವಿತ್ರ.
ಶಾಲಿಗ್ರಾಮವನ್ನ ಪೂಜೆ ಮಾಡೋದ್ರಿಂದ ಎಷ್ಟೋ ಜನ್ಮಗಳ ಪಾಪಗಳು ನಾಶ ಆಗುತ್ತೆ ಅಂತ ಗ್ರಂಥದಲ್ಲಿ ಹೇಳಿದ್ದಾರೆ. ಆದ್ರೆ ಒಂದ್ನಿಮಿಷ, ಬರೀ ಹೂವು, ಧೂಪ, ನೈವೇದ್ಯ ಇಡೋದು ಮಾತ್ರ ಪೂಜೆನಾ? ಖಂಡಿತ ಇಲ್ಲ. ಹಾಗಾದ್ರೆ ಈ ಪೂಜೆಯ ನಿಜವಾದ ಪವರ್ ಎಲ್ಲಿದೆ? ಗ್ರಂಥ ಹೇಳೋದು ಆ ಶಕ್ತಿ ಇರೋದು ಭಾವದಲ್ಲಿ. ಹೌದು, ನಮ್ಮ ಶುದ್ಧ ಅಚಲವಾದ ಭಕ್ತಿಯ ಫೀಲಿಂಗ್ ಇದೆಯಲ್ಲ, ಅದೇ ಈ ಪೂಜೆಯ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದ್ದಾಗೆ. ಅದೇ ಇಡೀ ಪೂಜೆಗೆ ಜೀವ ಕೊಡೋದು.
ಇದೆಲ್ಲ ನಮ್ಮನ್ನ ನಾಲ್ಕನೇ ಸ್ಟೆಪ್ಗೆ ಕರ್ಕೊಂಡ್ಬರುತ್ತೆ. ಗರುಡ ಪುರಾಣದ ಪ್ರಕಾರ ಇದು ಎಲ್ಲರಿಗೂ ಸಿಗುವಂತಹ ಸಿಂಪಲ್ ಆದ್ರೂ ಅತ್ಯಂತ ಪವರ್ಫುಲ್ ಆದ ಮತ್ತು ಶುದ್ಧೀಕರಣದ ಅಲ್ಟಿಮೇಟ್ ದಾರಿ. ಅದೇ ದೈವಿಕ ನಾಮಜಪ.
ನೋಡಿ, ಈ ಗ್ರಂಥ ತುಂಬಾ ನೇರವಾಗಿ ಹೇಳುತ್ತೆ, ದೇವರ ಹೆಸರನ್ನ ಜಪ ಮಾಡೋದೇ ಎಲ್ಲದಕ್ಕಿಂತ ಎಫೆಕ್ಟಿವ್ ಆದ ಪ್ರಾಯಶ್ಚಿತ್ತ ಅಂತ. ಇದೆಷ್ಟೊಂದು ಪವರ್ಫುಲ್ ಅಂದ್ರೆ ಬೇರೆ ಯಾವುದೇ ತಪಸ್ಸಿಗಿಂತನೂ ಹೆಚ್ಚಾಗಿ ಎಲ್ಲ ಪಾಪಗಳನ್ನ ಕಂಪ್ಲೀಟಾಗಿ ತೊಳೆದು ಹಾಕಬಲ್ದು ಅಂತ. ಅದಕ್ಕೆ ನೋಡಿ, ನಾಮ ಯಸ್ಯ ಸರ್ವಪಾಪ ಪ್ರಣಾಶನಂ ಅನ್ನೋ ಒಂದು ಅದ್ಭುತವಾದ ಶ್ಲೋಕನೇ ಇದೆ. ಅಂದ್ರೆ ಪವಿತ್ರವಾದ ದೇವರ ಹೆಸರನ್ನ ಜಪಿಸೋದ್ರಿಂದ ಎಲ್ಲ ಪಾಪಗಳು ನಾಶವಾಗುತ್ತೆ ಅಂತ. ಇಲ್ಲಿ ದೇವರ ಹೆಸರಿನ ಅಲ್ಟಿಮೇಟ್ ಪವರ್ ಬಗ್ಗೆ ಹೇಳಲಾಗಿದೆ.
ಇದು ಬರೀ ಥಿಯೋರಿ ಅಲ್ಲ, ಇದಕ್ಕೆ ಗ್ರಂಥದಲ್ಲೇ ಸ್ಪೆಸಿಫಿಕ್ ಎಕ್ಸಾಂಪಲ್ಸ್ ಕೂಡ ಇದೆ. ನಾರಾಯಣ ಅನ್ನೋ ಹೆಸರು ಅಜಾಮಿಳ ಅನ್ನೋ ಒಬ್ಬ ದೊಡ್ಡ ಪಾಪಿಯನ್ನ ಅವನ ಕೊನೆ ಕ್ಷಣದಲ್ಲಿ ಕಾಪಾಡ್ತಂತೆ. ಇನ್ನು ಹರಿ ಅನ್ನೋ ಹೆಸರು ಎಷ್ಟೊಂದು ಪವರ್ಫುಲ್ ಅಂದ್ರೆ ಗೊತ್ತಿಲ್ಲದೆ ಆಕ್ಸಿಡೆಂಟ್ ಆಗಿ ಒಮ್ಮೆ ಹೇಳಿದ್ರೂ ಸಾಕು, ಪಾಪಗಳು ಹೋಗುತ್ತಂತೆ. ಮತ್ತೆ ಈ ಕಲಿಯುಗದಲ್ಲಿ ಕೃಷ್ಣ ಅನ್ನೋ ನಾಮಕ್ಕೆ ವಿಶೇಷವಾದ ಶಕ್ತಿ ಇದೆ ಅಂತಾನೂ ಹೇಳಲಾಗಿದೆ. ಈ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಳೋಕೆ ಗ್ರಂಥದಲ್ಲಿ ಒಂದು ಬ್ಯೂಟಿಫುಲ್ ಅನಾಲಜಿ ಇದೆ. ಸಮಸ್ಯೆ ಏನು? ಪಾಪ ಅನ್ನೋ ಕಾಯಿಲೆ ಮತ್ತು ಸಾವಿನ ಭಯ. ಇದಕ್ಕೆ ಡಾಕ್ಟರ್ ಯಾರು? ದೇವರೇ. ಹಾಗಾದ್ರೆ ಮೆಡಿಸಿನ್ ಏನು? ಅದು ತುಂಬಾನೇ ಸಿಂಪಲ್, ಎಲ್ಲರಿಗೂ ಫ್ರೀಯಾಗಿ ಸಿಗೋ ದೇವರ ಪವಿತ್ರ ನಾಮ. ಇದನ್ನ ಯಾವುದೇ ಡೌಟ್ ಇಲ್ಲದೆ ಬರೀ ನಂಬಿಕೆಯಿಂದ ತಗೋಬೇಕು ಅಷ್ಟೇ.
ಸರಿ, ಈಗ ನಾವು ನೋಡಿದ ಈ ಎಲ್ಲಾ ಸ್ಟೆಪ್ಸ್ಗಳನ್ನ ಒಟ್ಟು ಸೇರಿಸಿ ನಮ್ಮ ಕೊನೆಯ ಭಾಗಕ್ಕೆ ಬರೋಣ. ನಿರ್ಭಯತೆ, ನಮ್ಮನ್ನ ನಾವು ಶುದ್ಧಿ ಮಾಡ್ಕೊಳ್ಳೋದು, ಪೂಜೆ ಮತ್ತೆ ನಾಮಜಪ, ಇದೆಲ್ಲ ಸೇರಿ ನಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ? ಇದು ನಮ್ಮನ್ನ ಒಂದು ಅಚಲವಾದ ಶಾಂತಿಯ ಸ್ಥಿತಿಗೆ ತಲುಪಿಸುತ್ತೆ. ಅಲ್ಲಿ ಭಯ ಅನ್ನೋದು ಕೂಡ ಒಂದು ಬೇರೆನೇ ರೀತಿಯ ಅನುಭವವಾಗಿ ಬದಲಾಡುತ್ತೆ. ಇಲ್ಲಿ ಗ್ರಂಥ ಒಂದು ತುಂಬಾನೇ ಪ್ರಾಕ್ಟಿಕಲ್ ಆದ ಡೂಸ್ ಅಂಡ್ ಡೋಂಟ್ಸ್ ಲಿಸ್ಟ್ ಕೊಡುತ್ತೆ. ಮಾಡಬಾರ್ದು ಏನು? ಲೌಕಿಕ ಚಿಂತೆಗಳು, ಅಟ್ಯಾಚ್ಮೆಂಟ್ಸ್ ಮೇಲೆ ತಲೆ ಕೆಡಿಸ್ಕೊಳ್ಳೋದು. ಮಾಡಬೇಕಾದದ್ದೇನು? ದೇವರನ್ನ ಸದಾ ನೆನಪಿಸ್ಕೊಳ್ಳೋದು. ಹೊರಗಿನ ಡಿಸ್ಟ್ರಾಕ್ಷನ್ಸ್ನಿಂದ ದೂರ ಇದ್ದು ಧರ್ಮಗ್ರಂಥಗಳನ್ನ, ಪವಿತ್ರ ಶ್ಲೋಕಗಳನ್ನ ಕೇಳಬೇಕು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಹಳೆ ತಪ್ಪುಗಳ ಬಗ್ಗೆ ಚಿಂತೆ ಮಾಡೋದು ಬಿಟ್ಟು ಪೂರ್ತಿ ಗಮನವನ್ನ ಭಕ್ತಿಯಿಂದ ದೇವರ ನಾಮಜಪ ಮಾಡೋದ್ರ ಮೇಲೆ ಇಡಬೇಕು.
ಹಾಗೆ ಮಾಡಿದಾಗ ಅದರ ರಿಸಲ್ಟ್ ಏನಾಗುತ್ತೆ? ನಮ್ಮ ಮನಸ್ಸನ್ನ ಕಂಪ್ಲೀಟಾಗಿ ದೇವರಲ್ಲಿ ಲೀನ ಮಾಡಿದ್ರೆ ಸಾವಿನ ಅನುಭವನೇ ಬದಲಾಗಿ ಹೋಗುತ್ತೆ ಅಂತ ಗ್ರಂಥ ಹೇಳುತ್ತೆ. ಆಗ ಸಾವು ಅನ್ನೋದು ಒಂದು ಭಯಾನಕ ಘಟನೆಯಾಗಿ ಉಳಿಯಲ್ಲ, ಬದಲಿಗೆ ಅದೊಂದು ಸಂಪೂರ್ಣವಾದ ಶಾಂತಿಯಿಂದ ಮತ್ತು ದೇವರ ಕೃಪೆಯಿಂದ ಎದುರಿಸಬಹುದಾದ ಒಂದು ಬದಲಾವಣೆ ಅಷ್ಟೆ.
ಮತ್ತೊಮ್ಮೆ ಗ್ರಂಥ ನಮಗೆ ಅಜಾಮಿಳನ ಕಥೆಯನ್ನು ನೆನಪಿಸುತ್ತೆ. ಆ ಕಥೆ ಒಂದು ಅಲ್ಟಿಮೇಟ್ ಪ್ರೂಫ್ ಇದ್ದಾಗೆ. ನಮ್ಮ ಜೀವನ ಹೇಗೆ ಇರಲಿ, ನಮ್ಮ ಕೊನೆ ಕ್ಷಣದಲ್ಲಿ ದೇವರಿಗೆ ಅಂತ ಮಾಡೋ ಒಂದೇ ಒಂದು ಪ್ರಾಮಾಣಿಕ ಕರೆ ಇದೆಯಲ್ಲ, ಅದಕ್ಕೆ ಎಲ್ಲವನ್ನು ಮೀರಿ ನಿಲ್ಲುವ ಶಕ್ತಿ ಇದೆ. ಅದು ನಮಗೆ ಕರುಣೆಯನ್ನ ತಂದುಕೊಡುತ್ತೆ. ಇದೆಷ್ಟು ದೊಡ್ಡ ಭರವಸೆಯ ಸಂದೇಶ ಅಲ್ವಾ? ಹಾಗಾಗಿ ಗರುಡ ಪುರಾಣದ ಈ ಬೋಧನೆಗಳು ನಮಗೆ ಒಂದು ಅದ್ಭುತವಾದ ದಾರಿಯನ್ನು ತೋರಿಸುತ್ತೆ. ಇಲ್ಲಿ ಕೊನೆ ಕ್ಷಣದಲ್ಲಿ ನಾವು ಪ್ರಜ್ಞಾಪೂರ್ವಕವಾಗಿ ಮಾಡೋ ಒಂದೇ ಒಂದು ಕೆಲಸ ನಮ್ಮ ಇಡೀ ಜೀವನದ ದಿಕ್ಕನ್ನೇ ಬದಲಾಯಿಸ್ಬಿಡಬಹುದು. ಇದೆಲ್ಲ ನಮ್ಮನ್ನ ಒಂದು ಆಳವಾದ ಪ್ರಶ್ನೆ ಮುಂದೆ ನಿಲ್ಲಿಸುತ್ತೆ. ಯೋಚನೆ ಮಾಡಿ, ಮನಸ್ಸಿನಿಂದ ಫೀಲ್ ಮಾಡಿ ಹೇಳೋ ಒಂದೇ ಒಂದು ದೇವರ ಹೆಸರಿಗೆ ಇಡೀ ಜೀವನದ ತಪ್ಪುಗಳನ್ನ ಅಳಿಸಿ ಹಾಕೋ ಶಕ್ತಿ ಇದ್ರೆ, ಹಾಗಾದ್ರೆ ಆ ದೈವಿಕ ಕೃಪೆಯ ಸ್ವರೂಪ ನಿಜಕ್ಕೂ ಎಂಥದ್ದು?